ಕೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಇಲ್ಲಿ ಶಿಕ್ಷಕರನ್ನ ಆಯ್ಕೆ ಮಾಡಬೇಕಾದ್ರೆ ಸರ್ಕಾರ ಏನು ಮಾಡ್ತದೆ? ಅವರ ಪರೀಕ್ಷೆಯಲ್ಲಿ ಎಷ್ಟು ಅಂಕ ಪಡೆದಿದ್ದಾರೆ, ಅವರ ಎಷ್ಟು ಜಾಸ್ತಿ ಅಂಕ ಪಡೆದವ್ರಿಗೆ ಅವ್ರಿಗೆ ಶಿಕ್ಷಕರಾಗಿ ನೇಮಕವನ್ನು ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ. ನೀವು ಪ್ರೈವೇಟ್ ಸ್ಕೂಲಲ್ಲಿ ಅವರು ಅದನ್ನೇನು ಕೂಡ ನೋಡಲ್ಲ. ಅವರು ಇಂಥ ಹೆಣ್ಮಕ್ಳು ಚಿಕ್ಕವು ಯಾವಾರು ಹೋಗಿ ನಾನು ಒಬ್ಬ ಬಿ.ಎಡ್ ಸಿ ಮಾಡಿದ್ದೀನಿ ಅಂದರೆ ಅಂಥವ್ರಿಗೆಲ್ಲ ಅಲ್ಲಿ ಕೊಡ್ತಾರೆ. ಅವ್ರೇನು ಕ್ವಾಲಿಫೈಡ್ ಆಗಿರಲ್ಲ ಅಷ್ಟು. ಇಲ್ಲಿ ನುರಿತ ಶಿಕ್ಷಕರನ್ನ ಕೊಡ್ತಕ್ಕಂಥದ್ದು ಸರ್ಕಾರದ ಒಂದು ಆದ್ಯತೆ ಕೂಡ ಇರ್ತದೆ. ಅದರಿಂದ ನೀವು ಅದನ್ನು ಯೋಚನೆ ಮಾಡಬೇಕು, ಎಲ್ಲಿ ಗುಣಾತ್ಮಕ ಶಿಕ್ಷಣ ಸಿಗ್ತದೆ ಅಂತ. ನಿಮಗೆಲ್ಲೋ ಬಟ್ಟೆ, ಟೈ, ಬೂಟು, ಸೂಟು ಹಾಕೊಂಡ ತಕ್ಷಣ ಮಕ್ಕಳು ವಿದ್ಯಾಭ್ಯಾಸ ಬರುತ್ತೆ ಅಂತ ನೀವೇನಾದ್ರು ತಿಳ್ಕೊಂಡ್ರೆ ಅದು ತಪ್ಪು. ಆದ್ದರಿಂದ ದಯಮಾಡಿ ನೀವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ನಮ್ಮ ಶಾಲೆ ಅಂತಕ್ಕಂಥ ನಿಮ್ಗೆ ಅಭಿಮಾನ ಇರಬೇಕು. ಅಲ್ಲಿ ಶಿಕ್ಷಕರು ಅಷ್ಟೇ. ನೀವೇನು ಏನು ಕೊರತೆ ಇದೆ ನಮ್ಮ ಶಿಕ್ಷಕರಲ್ಲಿ? ಇಲ್ಲಿ ಯಾರಿದ್ದಾರೆ ಹೆಡ್ ಮಾಸ್ಟರ್ ಯಾರು? ಹಾಂ, ಕಮಲಮ್ಮ ಮೇಡಮ್, ನೀವು ಈ ಎಕ್ಸಾಮ್ ಪರೀಕ್ಷೆ ಮುಗಿದ ತಕ್ಷಣ ನೀವೆಲ್ಲ ನಿಮ್ಮ ಶಾಲೆಗೆ ಯಾವ್ಯಾವ ಶಿಕ್ಷಕರುಗಳು ಒಂದು ದಿವಸ ಬೇಕಿದ್ರೆ ಸಂಘದವ್ರನ್ನು ಎಲ್ಲರನ್ನೂ ಕರ್ಕೊಳ್ಳಿ, ಎಲ್ಲರ ಮನೆಗೆ ಹೋಗಿ ನಮ್ಮಲ್ಲಿ ನುರಿತಂಥ ಶಿಕ್ಷಕರಿದ್ದೀವಿ, ನಮ್ಮಲ್ಲಿ ಹಿಂಗೆ ಬಿಲ್ಡಿಂಗ್ ಇದೆ, ವ್ಯವಸ್ಥೆ ಇದೆ, ಊಟ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಫ್ರೀಯಾಗಿ ಕೊಡೋವಂಥದ್ದನ್ನ ನೀವು ಬಳಸ್ಕೊಳ್ಳಿ ಅಂತ ನೀವು ಹೋಗಿ ಸೆನ್ಸಸ್ ಮಾಡಿ ಅಡ್ಮಿಷನ್ ಆಗೋವಂಥದ್ದು ಆಗ್ಬೇಕು. ಅದು ಫಸ್ಟು ಡ್ರೈವು. ದಯಮಾಡಿ ಮುಂದಿನ ವರ್ಷದಿಂದ ಎಲ್ಲ ಶಾಲೆನಲ್ಲೂ ಕೂಡ ಮಾಡೋವಂಥದ್ದು ಮಾಡಿ. ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ಇಲ್ಲಿ ಸೇರಬೇಕು. ಅವ್ರು ಸೇರಿದಂಥವ್ರಿಗೆ ಮೊದಲಿಂದನೇ ಕೂಡ ಕಲಿಕೆ ಬಗ್ಗೆನೂ ಕೂಡ BEO ಅವ್ರು ಹೇಳ್ತಾರೆ ನಿಮಗೆ. ನೆಕ್ಸ್ಟ್ ಇಯರಿಂದ, ಈ ವರ್ಷ ಮಧ್ಯದಲ್ಲಿ ಅವ್ರು ಬಂದಿರೋದ್ರಿಂದ ಈ ಸತಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಟ್ರೈನ್ ಅಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷದಿಂದ ಪ್ರಾರಂಭಿಕವಾದಾಗೆ ಪ್ರಾರಂಭದಲ್ಲೇ ಕೂಡ ಯಾವ ರೀತಿ ಮಕ್ಕಳನ್ನು ನಾವು ಅಲ್ಲಿ ಏನೇನು ಪಾಠ ಆಗ್ತದೆ, ಸಿಲೆಬಸ್ ಆಗ್ತದೆ, ಅದೆಲ್ಲದನ್ನು ಕೂಡ ಅವ್ರು ಗ್ರಹಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅವ್ರಿಗೆ ಅರ್ಥೈಸ್ಕೊಂಡು 3 ತಿಂಗಳಿಗೆ ಒಂದು ಸತಿ ಪರೀಕ್ಷೆ ಮಾಡಿ ಅವ್ರ ಜೊತೇಲಿ ನಿಮ್ಮ ಶಾಲಾ ಅಲ್ಲಿ ಪೋಷಕರನ್ನು ಕರೆದು ಅವ್ರ ಜೊತೆ ನೀವು ಇಂಟ್ರ್ಯಾಕ್ಷನ್ ಮಾರ್ಕ್ಸ್ ಜೊತೆಯಲ್ಲಿ ಮಕ್ಕಳನ್ನು ಕೂರಿಸ್ಕೊಂಡು ಅವ್ರ ಪೋಷಕರನ್ನು ಕೂರಿಸ್ಕೊಂಡು ಅವ್ರನ್ನ ಯಾವ ರೀತಿ ಓದ್ತಾ ಇದ್ದಾನೆ, ಮನೇಲಿ ಏನು ಮಾಡ್ತಾನೆ, ನೀವು ಅದು ಆ ಥರ ನೀವು ಅವ್ರನ್ನ ಕಮ್ಯುನಿಟಿನೂ ಕೂಡ ಇನ್ವಾಲ್ವ್ ಮಾಡ್ಕೋಬೇಕು. ಇದು ಸಮೂಹ ದತ್ತ ಶಾಲೆ ಅಂತ ನಾವು ಯಾಕೆ ಕರಿತೀವಿ ಹೇಳಿ? ಸಮೂಹನ ಕೂಡ ನಾವು ಜೊತೆಲಿ ಸೇರಿಸ್ಕೊಂಡು ಶಾಲೆನ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ನಾವು ಇದೆಲ್ಲದನ್ನು ಕೂಡ ಮುಂದಿನ ವರ್ಷ ಖಂಡಿತ ಇನ್ನೂ ಆಳವಾಗಿ ಹೋಗಿ ಕಲಿಕೆಯನ್ನು ಪಡೀಲಿಕ್ಕೆ, ಹೆಚ್ಚಿನ ಅಂಕವನ್ನು ಪಡೀಲಿಕ್ಕೆ ಮತ್ತು ಪೋಷಕರು ಕೂಡ ಅದ್ರ ಬಗ್ಗೆ ಶಾಲೆ ಬಗ್ಗೆ ಅಭಿಮಾನ ಇಟ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಇವತ್ತು ಅವ್ರನ್ನೂ ಕೂಡ ಒಳಗೊಂಡಂತೆ ಇವತ್ತು ಶಾಲೆನ ಇವತ್ತು ಉಳಿಸ್ತಕ್ಕಂಥ ಕೆಲಸ, ಅಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಒಳ್ಳೆಯ ಅಂಕವನ್ನು ಪಡೀಲಿಕ್ಕೆ ನಾವು ಮುಂದಾಗ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಸಮೂಹ ಮತ್ತು ಶಿಕ್ಷಣ ಇಲಾಖೆ ಮತ್ತು ನಮ್ಮ ಸಮಾಜ, ಸಮಾಜ ಅಂದರೆ ಜನಪ್ರತಿನಿಧಿಗಳು, ನಾವೆಲ್ಲರೂ ಕೂಡ ಇವತ್ತು ಜೊತೆ ಜೊತೆಯಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸೋದಕ್ಕೆ ಮುಂದಾಗೋಣ. ಯಾಕೆ ಮಕ್ಕಳು ಸೇರಲ್ಲ ನೋಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನಲ್ಲಿ ನಮ್ಮ ಒಂದು ಈ ಸರ್ಕಾರಿ ಶಾಲೆಗಳ ಒಂದು ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಶಾಲೆಗಳಿಗೆ ನಾವು ಎಲ್ಲ ಮಕ್ಕಳನ್ನು ಕೂಡ ಸೇರಿಸಿ ಅಲ್ಲಿ ಮಕ್ಕಳನ್ನ ಉತ್ತಮ ರೀತಿಯಲ್ಲಿ ತಯಾರು ಮಾಡ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಪ್ರಯತ್ನಗಳು ಮುಂದಿನ ದಿನಗಳಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಇಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕಾರೇಹಳ್ಳಿ ಇದೊಂದು ಸುಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವಿಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯ ಒಂದು ಇಲ್ಲಿ ಮೊರಾರ್ಜಿ ಶಾಲೆನೂ ಕೂಡ ಮುಂದೆ ಬರ್ತಾ ಇದೆ. ಮೈನಾರಿಟಿ ಮೊರಾರ್ಜಿ ಶಾಲೆಗೆ 10 ಎಕರೆನೂ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಒಂದೊಂದು ಭಾಗದಲ್ಲಿ ಒಂದೊಂದು ಹೋಬಳಿನಲ್ಲೂ ಒಂದೊಂದು ಮೊರಾರ್ಜಿ ಶಾಲೆ ಇರಬೇಕು ಅಂತ. ಯಾವ ತಾಲೂಕಲ್ಲೂ ಇಲ್ಲ, ನಮ್ಮಲ್ಲೇ ಜಾಸ್ತಿ ಇರ್ತಕ್ಕಂಥ. ಈಗಾಗಲೇ 5 ಮೊರಾರ್ಜಿ ಶಾಲೆ ಇದ್ದಾವೆ, ಇನ್ನೂ 3 ಮೊರಾರ್ಜಿ ಶಾಲೆ ಮಾಡ್ತೀವಿ ಈ ಅವಧಿನಲ್ಲಿ. ನೀವು ಶಿಕ್ಷಕರು ಬೈಕತ್ತೀರ, ಅಲ್ಲಿಗೆ ಹೋದರೆ ಇಲ್ಲಿ ಮಕ್ಕಳು ನಮಗೆ ಕಡಿಮೆ ಆಗ್ತಾರೆ ಅಂತ ನೀವು ಬೈಕತ್ತೀರ. ಬಟ್ ಆದರೆ ಅಲ್ಲಿ ಓದಂಥವರೆಲ್ಲ 100% ರಿಸಲ್ಟ್ನ ನಾವು ಪ್ರತಿ ವರ್ಷ ಕಾಣ್ತಾ ಇದೀವಿ. ಅಲ್ಲಿ ಎಲ್ಲ ರೀತಿಯ ಅಲ್ಲೇ ಮಕ್ಕಳು ಇರೋದ್ರಿಂದ ಅಲ್ಲಿ 100% ಸಿಗುತ್ತೆ. ಅದು ಕೂಡ ಒಂದು ಪ್ರಯತ್ನ ಇರುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಮಕ್ಕಳಿಗೆ ನಾವು ಖಾಸಗಿಕಿನ್ನ ನಮ್ಮ ಸರ್ಕಾರಿ ಸವಲತ್ತನ್ನು ಕೊಟ್ಟು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ನಾವು ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ನಾವು ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಶಾಲೆ ಕಟ್ಟಡ ಕೂಡ ಆಗ್ತಾಯಿದ್ವಿ. ಮತ್ತು ನಿಮ್ಮ ರಸ್ತೆ ಏನು ಗಾಂಧಾಳಿಂದ ಕೊನೆ ಗಡಿ ಭಾಗದವರೆಗೂ ಇರ್ತಕ್ಕಂಥ ರಸ್ತೆನ ಸುಮಾರು 30 ಕೋಟಿ ರೂಪಾಯಲ್ಲಿ ಸಿಮೆಂಟ್ ರಸ್ತೆ ಮಾಡಿಸ್ತಾ ಇದೀವಿ. ಮಂಜು ಎಲ್ಲರಿಗೂ ಕೂಡ ಎಲ್ಲ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಇನ್ನೇನು ಟೆಂಡರ್ ಹಂತದಲ್ಲಿ, ಟೆಂಡರ್ ಇವತ್ತು ಫಿಕ್ಸ್ ಆಗ್ತಾ ಇದೆ. ಇನ್ನೊಂದು ಮನೆಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಪ್ರತಿ ಪಂಚಾಯತಿಗೆ 80ರಿಂದ 85 ಜನರಲ್ ಮನೆಗಳು ಯಾವಾಗಾದ್ರು ಸಿಕ್ಕಿದವ ನೀವು ನೋಡಬೇಕು. ನಾವು ಅದರಿಂದ ಆ ಮನೆಗಳನ್ನ ಮುಂದೆ ಇನ್ನೂ ಕೂಡ ಕೊಡಿಸ್ತೇವೆ. ನೀವೆಲ್ಲ ಹೌಸ್ಲೆಸ್ ಪೀಪಲ್ನ ನೀವು ಪಟ್ಟಿ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯತಿಲಿ ಮನೆಗಳ ಸಮಸ್ಯೆ ಇರದ ರೀತಿಯಲ್ಲಿ ಕೊಡೋದಕ್ಕೆ ನಾವು ಮುಂದಾಗ್ತೇವೆ. ಈಗ ಆಶ್ರಯದಲ್ಲಿ ನೀವು ಸೈಟ್ನ ಫಸ್ಟ್ ಮಾಡೋದಕ್ಕೆ ನೀವು ಪ್ರಯತ್ನ ಮಾಡ್ಕೊಳ್ಳಿ. ಈ ಥರ ಎಲ್ಲ ಜನಗಳಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನ ಕೊಡೋಣ. ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿದ ನಿಟ್ಟಿನಲ್ಲಿ ಈಗಾಗಲೇ ಗಿರೀಶ್ ಅವರು ಹೇಳಿದ ರೀತಿಯಲ್ಲಿ 31 ವಾರಗಳಿಂದ ನಾವಲ್ಲಿ ಜನಗಳ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅಲ್ಲಿ ಯಾರಿಗೂ ಕೂಡ ಲಂಚ ಕೊಡುವಂಥ ಅವಶ್ಯಕತೆ ಇರಲ್ಲ, ಮತ್ತು ಯಾರು ಮಧ್ಯವರ್ತಿಗಳ ಹಾವಳಿ ಕೂಡ ಇರಲ್ಲ. ಯಾರನ್ನೋ ಮಧ್ಯವರ್ತಿನ ಇಟ್ಕೊಂಡು ಈಗ ರೆವೆನ್ಯೂ ಅಂತವರೆಲ್ಲ ಪಾಪದವ್ರು ಸಿಗ್ತಾರೆ ನಿಮಗೆ, ಕರ್ಕೊಂಡೋಗಿ ಕೆಲಸ ಮಾಡೋಂಥವ್ರು. ಇಲ್ಲಾಂದರೆ ನೀನು ನಾನು ಇಷ್ಟು ಕೊಡು, ನನಗೆ ಪೆಟ್ರೋಲ್ ಹಾಕ್ಸು, ನನಗೆ ಊಟ ಕೊಡಿಸು, ನಾನು ಮಾಡಿಕೊಡ್ತೀನಿ ಅನ್ನೋರು ಸಾಕಷ್ಟು ಜನ ಇದ್ದರು. ಅಂಥ ಮಧ್ಯವರ್ತಿಗಳೆಲ್ಲರೂ ಕೂಡ ಇವತ್ತು ದೂರ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅದರಿಂದ ಇವತ್ತು ನೇರವಾಗಿ ಬಂದು ನೀವು ಕೆಲಸ ಮಾಡಿಸ್ಕೊಳ್ಳಿ. ಯಾರ ಮಧ್ಯವಸ್ತಿಕೆನೂ ಬೇಡ, ನೀವು ಯಾರಿಗೂ ಲಂಚ ಕೊಡೋಂಥ ಆಮಿಷ ಕೊಡ್ತಕ್ಕಂಥ ಅವಶ್ಯಕತೆಯೂ ಇರಲ್ಲ. ನಮ್ಮ ಅಧಿಕಾರಿಗಳು ನಿಮಗೆ ಸ್ಪಂದಿಸಿ ಕೆಲಸವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಇವತ್ತು ತಯಾರಾಗಿದ್ದೇವೆ. ನಮ್ಮ ಇಲಾಖೆ ಅಧಿಕಾರಿ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.